ಪ್ರಾಣೇಶ್ವರ,
ರುಕ್ಮಿಣಿ,
ಪ್ರಿಯತಮ,
ರುಕ್ಮಿಣಿ,
ಬಾರ ಪ್ರಿಯತಮ,
ರುಕ್ಮಿಣಿ,
ಬಳಿ ಬಾರ ಪ್ರಿಯತಮ.
ರುಕ್ಮಿಣಿ,
ಸ್ವಾಮಿ ಪ್ರಾಣೇಶ್ವರ, ಚಂದಾನ ಚೆಲುವ ಬಾರ, ಅಂದಾದ ಮೊಗವ ತೋರ, ಚಂದಾದ ಚೆಲುವ ಬಾರ, ಅಂದಾದ ಮೊಗವ ತೋರ, ಈ ಮೋದ ವಿನೋದ ಮನೆ ಕಾಮೋದ ಬಾರ ಪ್ರಿಯತಮ.
ರುಕ್ಮಿಣಿ, ರುಕ್ಮಿಣಿ,
ಸ್ವಾಮಿ ವನರಾಜ ನೀನೇ ಅನುವಾದ ಜಾಣ, ಮನದಲ್ಲಿ ಏನಿದು ಈ ಕಂಪನ. ವನರಾಜ ನೀನೇ ಅನುವಾದ ಜಾಣ, ಮನದಲ್ಲಿ ಇದು ಈ ಕಂಪನ. ನಗುತ್ತಿರುವ ಮೋಹನ ನಲಿದಾಡು ಕಾಮನ,
ರುಕ್ಮಿಣಿ,
ನಗುತ್ತಿರುವ ಮೋಹನ ನಲಿದಾಡುವ ಮೋದ ವಿನೋದ ಮನ ಕಾಮೋದ ಬಾರ ಪ್ರಿಯತಮ, ಬಳಿ ಬಾರ ಪ್ರಿಯತಮ. ಸ್ವಾಮಿ,
ಓ ಸುಮಾ ಬಳಿ ಬಾರೆ ಓ ಸುಮಾ, ಕಣ್ಣಾರೆ ಕಂಡೆ ಬಾಮ ನಿನ್ನಂತರಂಗ ಪ್ರೇಮ, ಕಣ್ಣಾರೆ ಕಂಡೆ ಬಾಮ ನಿನ್ನಂತರಂಗ ಪ್ರೇಮ.
ಆಹಾ
ವಿನೋದ ವಿನೋದ ಮನಕಾಮುದ ಬಾರೆ ಓ ಸುಮ ಬಲಿಬಾ.
ಪ್ರಿಯಾ.
ಮಣಿ ನೀನೆ ಕೃಷ್ಣನು ನಾನೇ ಆಡುವ ಭಾವನದಲ್ಲಿ.
ಆ ಆಹಾ ಪ್ರಿಯಾ
ಕೃಷ್ಣನು ನೀನೇ ಕೃಷ್ಣನು ನಾನೇ ಆಡುವ ಭಾವನದಲ್ಲಿ. ಮುದ ಮೋಹ ತಾಡುವ ಸುರಗೀತೆ ಹಾಡುವ,
ಪ್ರಿಯಾ.
ಮುದ ಮೋಹ ತಾಡುವ ಸುರಗೀತೆ ಹಾಡುವ. ವಿನೋದ ವಿನೋದ ಮನಕಾಮುದ ಬಾರೆ ಓ ಸುಮ,
ಆಹಾ
ಬಾರೆ ಓ ಸುಮ. ಕಣ್ಣಾರೆ ಕಂಡೆ ಬಾಮ ನಿನ್ನಂತರಂಗ ಪ್ರೇಮ, ಕಣ್ಣಾರೆ ಕಂಡೆ ಬಾಮ ನಿನ್ನಂತರಂಗ ಪ್ರೇಮ. ವಿನೋದ ವಿನೋದ ಮನಕಾಮುದ ಬಾರೆ ಓ ಸುಮ, ಬಲಿ ಬಾರೆ ಓ ಸುಮ.
ಸ್ವಾಮಿ
ರುಕ್ಮಿಣಿ ರುಕ್ಮಿಣಿ
ಪ್ರಾಣೇಶ್ವರ, ಹಾಗಾದರೆ ಯುದ್ಧ ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ? ಯುದ್ಧವೆಂದರೆ ಸ್ವಾಮಿ ಪ್ರಭು, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು.
ರುಕ್ಮಿಣಿ, ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷವೇಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಶಲ್ಯ, ಅಶ್ವತ್ಥಾಮ ಇನ್ನು ಮುಂತಾದ ಮಹಾರಥಿಕರು.
ಹ್ಮ್
ರುಕ್ಮಿಣಿ, ಮತ್ತೊಂದು ಕಡೆ ಪಾಂಡವರ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಮಾನವ ರಾಶಿಯಲ್ಲಿ ಅದೆಷ್ಟು ಜನರು ಜೀವಂತವಾಗಿ ಉಳಿಯುವರೋ ನಾ ಕಾಣೆ. ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರಭು, ಮಾನವ ಲೋಕವನ್ನು ಪ್ರಳಯವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗೆಡಲೇಕೆ? ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ?
ರುಕ್ಮಿಣಿ,
ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವಿಂದು ವಿಫಲವಾಯ್ತೆ. ಪಾಹಿದೇವ, ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವಿಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ಧರ್ಮರಾಜ ಸ್ಥಾಪನೆಗೆ ಆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಮುಂದೊದಗೆ
ಪ್ರಭು,
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡದಿಂದರಣೆ ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ.
ಕಾವುದೈದೆ ನಿಧಾನ ಆ ಆ ಆ ಕಾವುದೈದೆಯ ನಿಧಾನ ಭಾವನಾತ್ಮ ಭಕ್ತಾದೀನ. ವಾಸುದೇವ, ಕಾವುದೈದೆಯ ನಿಧಾನ ಭಾವನಾತ್ಮ ಭಕ್ತಾದೀನ ಲೋಕಕ್ಕಿಂತು ಶಾಂತಿ ಧಾನ ಕಾಯು ಮೋಹನ ಕಾಂತ ಕಾಯು ಮೋಹನ ಕಾಂತ ಕಾಯು ಮೋಹನ ಕಾಂತ ಕಾಯು ಮೋಹನ ತರವಿ ಶಾಂತಿ ಘಾತನಾಥ ಲೋಕ ಪೂಜಿತ ಕಾಂತ ಲೋಕ ಪೂಜಿತ ಲೋಕ ಪೂಜಿತ ಲೋಕ ಪೂಜಿತ.
ಧರ್ಮರಾಜ್ಯ ಸ್ಥಾಪನೆಗೆ ಆ ಸ್ಥಾಪನೆಗೆ ಧರ್ಮಯುದ್ಧ ಮುಂದೊದಗೆ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಮುಂದೊದಗಿ ಕರ್ಮಭೂಮಿ ಭಾರತವೋ ಧನ್ಯವಾದುದೇ ಕಾಂತೆ, ಧನ್ಯವಾದುದೇ. ಭಯವಿದೇಕೆ ಶಾಂತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ ಪೂಜಿತೆ ಪ್ರೇಮ ಪೂಜಿತೆ.
ಆಹಾ,
ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು.
ನನ್ನ ಸಮರಗೀತೆಯು ಮಾನವರಿಗೆ ಪವಿತ್ರ ಬೋಧನೆಯನ್ನು, ಪರಾಕಾಷ್ಠೆಯನ್ನು, ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ಅಧರ್ಮದ ಅಂಕುರ ಒಂದು ಪುಣ್ಯ ಬೀಜವನ್ನು ನೆಡುವನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಇನ್ನು ಮುಂತಾದ ಅನಪುರ್ಗ ಪರಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು.
ಪ್ರಾಣೇಶ್ವರ, ನಿನ್ನ ಸ್ಪರ್ಶವು ಮೃತ ಸಂಜೀವಿನಿ. ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ?
ರುಕ್ಮಿಣಿ, ಚೆ ಚೆಲುವಿನ ತಾರೆ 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 ಒಲವಿನ ದಾರೆ
ಆಹಾ
ದಾರೆ ದಾರೆ ಬಾಮಿನಿ ಬಾರೆ ಅಗಲಿರಲಾರೆ.
ಆಹಾ
ವಿನತಾರೆ ಒಲವಿನ ದಾರೆ ಬಾಮಿನಿ ಬಾರೆ ಅಗಲಿರಲಾರೆ. ಕನಸಲು ನೀನೇ ಮನಸಲು ನೀನೇ,
ಆಹಾ ಪ್ರಿಯಾ,
ಕನಸಲು ನೀನೇ ಮನಸಲು ನೀನೇ, ನನ್ನೇ ಪ್ರಾಣದ ಪ್ರಾಣವು ನೀನೇ, ಕಾಣದೆ ನಿನ್ನ ನಾನಿರಲಾರೆ.
ಆಹಾ ಸ್ವಾಮಿಯು ನೀನು, ಸೇವಕಿ ನಾನು, ಪ್ರೇಮದ ಪೂಜೆಗೆ ನಾ ಕಾದಿಹೇನು, ಪ್ರೇಮದ ಪೂಜೆಗೆ ನಾ ಕಾದಿಹೇನು. ಸ್ವಾಮಿ ಸ್ವಾಮಿ,
ನೆನೆಯುತ್ತೆ ನಿನ್ನ ಕರೆಯುವೆ ಮುನ್ನ, ದರುಶನಕ್ಕೆಂದೇ ಧಾವಿಸಿ ಬಂದೆ.
ನನ್ನೇ ನಿನಗೆ ಕಾಣಿಕೆ ತಂದೆ, ಸ್ವೀಕರಿಸನ ಕರುಣಿಸಿಯನೆ.
ನೆನೆಯುತ್ತೆ ನಿನ್ನೆ ಕರೆಯುವೆ ಮುನ್ನ, ದರುಶನಕ್ಕೆಂದೇ ಧಾವಿಸಿ ಬಂದೆ.
ನನ್ನೇ ನಿನಗೆ ಕಾಣಿಕೆ ತಂದೆ, ಸ್ವೀಕರಿಸನ ಕರುಣಿಸಿಯನೆ.
ಓ ನಿನ್ನಲ್ಲೇ ನಾನು ಒಂದಾಗಿರಲು,
ಸ್ವಾಮಿ,
ನಿನ್ನಲ್ಲೇ ನಾನು ಒಂದಾಗಿರಲು, ಪ್ರೇಮದ ಕಾಣಿಕೆ ನಮಗಿನ್ನೇಕೆ, ಭಾಮಿನಿ ಬಾರೆ ಅಗಲಿರಲಾರೆ.
ನೀನು ಸೇವಕಿ ನಾನು, ಪ್ರೇಮದ ಪೂಜೆಗೆ ನಾ ಕಾದಿಹೆನು. ಪ್ರಿಯಾ, ಆಹಾ, ಪ್ರಿಯಾ, ಆಹಾ. ಆಸೆಯ ಲತೆಗೆ ಆಸರೆಯಾದೆ, ಬಾಳಿನ ಬಾನಿಗೆ ಭಾಸ್ಕರನಾದೆ.
ರುಕ್ಮಿಣಿ ಸೌರಭವಾದೆ, ಪ್ರಣಯದ ಪ್ರಳಯಕ್ಕೆ ನೀ ಜೊತೆಯಾದೆ.
ಆಸೆಯ ಲತೆಗೆ ಆಸರೆಯಾದೆ, ಬಾಳಿನ ಬಾನಿಗೆ ಭಾಸ್ಕರನಾದೆ.
ಪ್ರೇಮದ ಸುಮದ ಸೌರಭವಾದೆ, ಪ್ರಣಯದ ಪ್ರಳಯಕ್ಕೆ ನೀ ಜೊತೆಯಾದೆ.
ಓ ನಿನ್ನನುರಾಗದ ಉಯ್ಯಾಲೆಯಲಿ ಪ್ರಿಯಾ,
ರುಕ್ಮಿಣಿ
ನಿನ್ನನುರಾಗದ ಉಯ್ಯಾಲೆಯಲಿ ಕೂಗುತ್ತ ಹಾಡುವ ಭಾಗ್ಯವ ತಂದೆ, ಓ ಪ್ರಭು ನೀನೇ ಶ್ರೀ ಮುರಳೀಶ.
ನೀನೇ ಮನಸಲು ನೀನೇ, ನಾನಿರಲಾರೆ. ನೀನೇ ಮನಸಲು ನೀನೇ,
ಪ್ರಿಯಾ,
ಕನಸಲು ನೀನೇ ಮನಸಲು ನೀನೇ, ನನ್ನೇ ಪ್ರಾಣದ ಪ್ರಾಣವು ನೀನೇ, ಕಾಣದೆ ನಿನ್ನ ನಾನಿರಲಾರೆ.
ಸ್ವಾಮಿಯು ನೀನು, ಸೇವಕಿ ನಾನು, ಪ್ರೇಮದ ಪೂಜೆಗೆ ನಾ ಕಾದಿಹೇನೋ, ಪ್ರೇಮದ ಪೂಜೆಗೆ ನಾ ಕಾದಿಹೇನೋ, ಪ್ರೇಮದ ಪೂಜೆಗೆ ನಾ ಕಾದಿಹೇನೋ.
ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದರನ್ನು ಮೃತ್ಯುವಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸುವ ಹೊರತಾಗಿ ಮತ್ತಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಕ್ಷತ್ರಿಯರ ರಣನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಕ್ಷಯದಿಂದ ಅದನ್ನು ಹೊರತುಪಡಿಸುವ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ.
ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸು, ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು.
ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿಗಾಗಿ ಪ್ರಯತ್ನಿಸುವೆನು. ಅದಕ್ಕಾಗಿ ಈ ದಿನವೇ ಹೊಸ್ತಿನಾವಧಿಗೆ ತೆರಳುವೆನು. ಆದರೂ ನನ್ನ ಪ್ರಯತ್ನವು
ಹಾ, ವಿಫಲವಾಗುವುದಿಲ್ಲ, ಸಫಲವಾಗುವುದು. ಪ್ರಯತ್ನಿಸಿ ನೋಡಿ ಸ್ವಾಮಿ.
ರುಕ್ಮಿಣಿ, ನಾ ಕಂಡೆ ನಿನ್ನ ಮಧುರ ಮಧುರ ಗಳಿಗೆಯಲಿ, ನೀ ತಂದೆ ಲಾಸ್ಯ ಪಲಕು ಪಲಕು ಹೆಜ್ಜೆಯಲಿ.
ಆಹಾ ಸ್ವಾಮಿ,
ರುಕ್ಮಿಣಿ, ನಾ ಕಂಡೆ ನಿನ್ನ ಮಧುರ ಮಧುರ ಗಳಿಗೆಯಲಿ, ನೀ ತಂದೆ ಲಾಸ್ಯ ಪಲಕು ಪಲಕು ಹೆಜ್ಜೆಯಲಿ.
ಸಂತೋಷ ಅಲೆ ಅಲೆಯಲ್ಲಿ ಸಂಗೀತ ತೇಲಿ ತೇಲಿ, ಸಂತೋಷ ಅಲೆ ಅಲೆಯಲ್ಲಿ ಸಂಗೀತ ತೇಲಿ ತೇಲಿ, ಇನಿದಾದ ಅಡಗಿನಲ್ಲಿ ಲೀನವಾಯ್ತು ಮೋಹನ ಮುರಳಿ.
ನಾ ಕಂಡೆ ನಿನ್ನ ಮಧುರ ಮಧುರ ಗಳಿಗೆಯಲ್ಲಿ, ನೀ ತಂದೆ ಲಾಸ್ಯ ಪಲಕು ಪಲಕು ಹೆಜ್ಜೆಯಲಿ.
ಆಹಾ
ರುಕ್ಮಿಣಿ,
ಪ್ರಿಯಾ,
ನಿನ್ನ ಗೆಜ್ಜೆಗಳಿರೆನುವಾಗ ನನ್ನ ಹೃದಯ ಮಿಡಿಯಿತು ರಾಗ, ನಿನ್ನ ಕಣ್ಣು ತೆರೆದಿರುವಾಗ ನನ್ನ ಅಡೆಗೆ ಪಡೆಯಿತು ಯೋಗ. ನಿನ್ನ ಗೆಜ್ಜೆಗಳಿರೆನುವಾಗ ನನ್ನ ಹೃದಯ ಮಿಡಿಯಿತು ರಾಗ, ನಿನ್ನ ಕಣ್ಣು ಕೆರೆದಿರುವಾಗ ನನ್ನ ಬಯಕೆ ಪಡೆಯಿತು ಯೋಗ. ಜೀವ ಭಾವ ಅರಿತು ಬೆರೆತು ರಾಸಲೀಲ ಬಂದ, ಜೀವ ಭಾವ ಅರಿತು ಬೆರೆತು ರಾಸಲೀಲ ಬಂದ.
ಗಾನ ತಾನದಿಂದ ಬಂದ ಪ್ರೇಮಾನುಬಂಧ.
ನಾ ಕಂಡೆ ನಿನ್ನ ಮಧುರ ಮಧುರ ಗಳಿಗೆಯಲ್ಲಿ, ನೀ ತಂದೆ ಲಾಸ್ಯ ಪಲಕು ಪಲಕು ಹೆಜ್ಜೆಯಲ್ಲಿ.
ಪ್ರಿಯಾ, ಪ್ರಿಯಾ, ಆ ಯಾವ ಜನ್ಮ ಜನ್ಮದ ನಂಟು ನನ್ನ ನಿನ್ನ ಮೈತ್ರಿಯ ಗಂಟು, ನೀನು ನನ್ನ ಸೆಳೆದ ನಂಟು.
ಆ
ಯಾವ ಯಾವ ಜನ್ಮದ ನಂಟು ನನ್ನ ನಿನ್ನ ಪ್ರೀತಿಯ ತಂತು, ನನ್ನ ನಿನ್ನ ಮೈತ್ರಿಯ ನಂಟು, ಪ್ರೀತಿಗಾಗಿ ಮೂಡತ ಬಂತು.
ಆ ಆ ನಿನ್ನ ರೂಪ ಸೆಳೆದಿರುವಾಗ, ನಿನ್ನ ಸೆಳೆದಿರುವಾಗ, ನಿನ್ನ ಬಯಕೆ ಪಡೆಯಿತು ಸಂಗ, ನಿನ್ನ ಬಯಕೆ ಪಡೆಯಿತು ಸಂಗ.
ಮಾತು ಮಾತು ಸೇರಿ ನಲಿವ ಪ್ರೇಮದಾಟ ಚಂದ.
ತಾನ ತಾನ
ಬಾನು ಮಾತು ಮಾತು ಮೀರಿ ಬೆಳೆದ ಪ್ರೇಮದಾಟ ಚಂದ.
ಮೋಹದಾಹ ಮೀಟಿ ಪಡೆದ ಸ್ವರ್ಗ ಸುಖವೇ ಚಂದ. ನಾ ಕಂಡೆ ನಿನ್ನ ಮಧುರ ಮಧುರ ಗಳಿಗೆಯಲ್ಲಿ, ನೀ ತಂದೆ ಲಾಸ್ಯ ಪಲಕು ಪಲಕು ಹೆಜ್ಜೆಯಲ್ಲಿ.
ಸಂತೋಷ ಅಲೆ ಅಲೆಯಲ್ಲಿ ಸಂಗೀತ ತೇಲಿ ತೇಲಿ, ಸಂತೋಷ ಅಲೆ ಅಲೆಯಲ್ಲಿ ಸಂಗೀತ ತೇಲಿ ತೇಲಿ ಇನಿತಾಗಿ ಲೀನವಾಯ್ತು ಮೋಹನ ಮುರಳಿ. ಮಧುರ ಮಧುರ ನೀ ತಂದೆ ಲಾಸ್ಯ ಘಲರು ಘಲರು ಗೆಜ್ಜೆಯಲಿ ಸಂಗೀತ
ಶಾಲೆಯಲ್ಲಿ ಸಂಗೀತ ಕೇಳಿ ಕೇಳಿ, ಸಂತೋಷ ಅಲೆಲೆಯಲ್ಲಿ ಸಂಗೀತ ಕೇಳಿ ಕೇಳಿ, ಇನಿದಾದ ಕಡಲಿನಲ್ಲಿ ಲೀನವಾಯ್ತು ಮೋಹನ ಮುರಳಿ.
ಇನಿ ಲೀನವಾಯ್ತು
ನಾ ಕಂಡೆ ನಿನ್ನ ಮಧುರ ಮಧುರ ಗಳಿಗೆಯಲ್ಲಿ, ನೀ ತಂದೆ ಲಾಸ್ಯ. ಪಲಕು ಪಲಕು ಹೆಜ್ಜೆಯಲಿ, ಪಲಕು ಪಲಕು ಹೆಜ್ಜೆಯಲಿ, ಪಲಕು ಪಲಕು ಹೆಜ್ಜೆಯಲಿ.
ಆಹಾ.
ರುಕ್ಮಿಣಿ.